ನಮಸ್ಕಾರ ಗೆಳೆಯರೇ, ನಾವು ಈ ಲೇಖನದ ಮೂಲಕ ರಾಜ್ಯದ ಎಲ್ಲ ಜನತೆಗೆ ತಿಳಿಸುವುದೇನೆಂದರೆ, ಕಾಂಗ್ರೆಸ್ ಗ್ಯಾರಂಟಿಗಳಲ್ಲಿ ಒಂದಾದ ಗೃಹಲಕ್ಷ್ಮಿ ಯೋಜನೆ ಆರನೇ ಕಂತಿನ ಹಣ ರಾಜ್ಯದ ಹಲವಾರು ಜನರಿಗೆ ಜಮೆಯಾಗಿದೆ. ಆದರೆ ಇನ್ನೂ ಕೆಲವರು ಮಹಿಳೆಯರಿಗೆ ಗೃಹಲಕ್ಷ್ಮಿ ಹಣ ಜಮಾವಾಗಿಲ್ಲ. ಇದಕ್ಕೆ ಕಾರಣಗಳೇನು ಹಾಗೂ ಗೃಹಲಕ್ಷ್ಮಿ ಆರನೇ ಕಂತಿನ ನಿಮಗೆ ಜಮಾ ಆಗಬೇಕೆಂದರೆ ನೀವು ಮಾಡಬೇಕಾದ ಕೆಲಸ ಯಾವುದು? ಸಂಪೂರ್ಣ ಮಾಹಿತಿ ನಾವು ಇಲ್ಲಿ ನಿಮಗೆ ತಿಳಿಸುತ್ತೇವೆ, ಬನ್ನಿ. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಒಂದಾಗಿನಿಂದ ಕಾಂಗ್ರೆಸ್ನ 5 ಗ್ಯಾರಂಟಿಗಳಲ್ಲಿ 3 ಗ್ಯಾರಂಟಿಗಳು ಈಗಾಗಲೇ ಚಾಲ್ತಿಯಲ್ಲಿವೆ. ಅದರಲ್ಲಿ ಪ್ರಮುಖವಾದದ್ದು ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ರಾಜ್ಯದ ಪ್ರತಿಯೊಬ್ಬ ಬಡ ಮಹಿಳೆ ಬ್ಯಾಂಕ್ ಖಾತೆಗೆ ಯಾವುದೇ ಮಧ್ಯವರ್ತಿಗಳಿಲ್ಲದೆ ಪ್ರತಿ ತಿಂಗಳು 2000 ಹಣ ಜಮಾ ಮಾಡುತ್ತಾ ಬಂದಿದೆ ಸರ್ಕಾರ. ಆದರೆ ಇನ್ನೂ ಕೆಲವು ಮಹಿಳೆಯರಿಗೆ ಈ ಯೋಜನೆಯ ಲಾಭಗಳು ಸಿಗುತ್ತಿಲ್ಲ. ಮಹಿಳೆಯರಿಗೆ 3 ಕಂತಿನ ಹಣ ಬಂದಿದ್ದು ಇನ್ನೂ 3 ಕಂತಿನ ಬಂದಿರುವುದಿಲ್ಲ. ಇವೆಲ್ಲ 5 ಕಂತಿನ ಹಣ ಬಂದಿದ್ದು ಈಗ ಬಿಡುಗಡೆ ಮಾಡಿದಂತಹ 6ನೇ ಕಂತಿನ ಹಣ ಜಮಾ ಆಗಿರುವುದಿಲ್ಲ. ಹೀಗೆ ಆಗಲು ಏನು ಕಾರಣ ಎಂಬುದರ ಬಗ್ಗೆ ನಾವಿಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ, ಬನ್ನಿ. ಗೃಹಲಕ್ಷ್ಮಿ ಹಣ ಜಮಾ ಆಗದಿರಲು ಕಾರಣಗಳೇನು? ಗೃಹಲಕ್ಷ್ಮಿ ಹಣವು ಜಮಾ ಆಗದಿರಲು ಕಾರಣಗಳೇನೆಂದರೆ, ಇನ್ನು ಹಲವಾರು ಜನರು ತಮ್ಮ ರೇಷನ್ ಕಾರ್ಡ್ ಅಪ್ಡೇಟ್ ಮಾಡಿರುವುದಿಲ್ಲ ಹಾಗೂ ಸತ್ತವಾದ ಕುಟುಂಬದ ಸದಸ್ಯರನ್ನು ಹೆಸರು ತೆಗೆಯುವುದರಿಂದ ಹಾಗೂ ಮದುವೆ ಮಾಡಿಕೊಂಡು ಹೋದಂತಹ ಕುಟುಂಬದ ಮಹಿಳೆಯರ ಹೆಸರನ್ನು ತೆಗೆದು ಹಾಕಿರುವುದಿಲ್ಲ. ಇವೆಲ್ಲಗಳು ಗೃಹಲಕ್ಷ್ಮಿ ಹಣ ಬರದೇ ಇರಲು ಮುಖ್ಯ ಕಾರಣಗಳಾಗಿರಬಹುದು. ಆದ್ದರಿಂದ ಬೇಗನೆ ನಿಮ್ಮ ಪಡಿತರ ಚೀಟಿಯಲ್ಲಿರುವಂತಹ ಸತ್ತ ಹೋದಂತಹ ಅಥವಾ ಮರಣ ಹೊಂದಿದಂತಹ ವ್ಯಕ್ತಿಯ ಹೆಸರನ್ನು ಬೇಗನೆ ತೆಗೆದುಹಾಕಿ ಹಾಗೂ ಮದುವೆ ಮಾಡಿಕೊಂಡು ಹೋದಂತಹ ಸದಸ್ಯರ ಹೆಸರನ್ನು ಕೂಡ ತೆಗೆದುಹಾಕಿ. ಗೃಹಲಕ್ಷ್ಮಿ ಹಣ ಜಮಾ ಆಗಲು ಏನು ಮಾಡಬೇಕು? ಮೊದಲನೇದಾಗಿ eKYC ಮಾಡಿಸುವುದು ಮತ್ತು ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡನ್ನು ಜೋಡಣೆ ಮಾಡುವುದು, ಹಾಗೆ ಕುಟುಂಬದ ಮುಖ್ಯಸ್ಥರನ್ನು ಆಧಾರ್ ಕಾರ್ಡ್ಗೆ ಬೆರಳುಗಳನ್ನು ಅಪ್ಡೇಟ್ ಮಾಡುವುದು, ಮುಖ್ಯಸ್ಥರ ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಖಾತೆಯನ್ನು ಜೋಡಣೆ ಮಾಡುವುದು, ರೇಷನ್ ಕಾರ್ಡ್ ಎಲ್ಲಿರುವಂತಹ ಮರಣ ಹೊಂದಿದವರ ಹೆಸರನ್ನು ಹಾಗೂ ಮದುವೆಯಾದಂತಹ ಮಹಿಳೆ ಹೆಸರನ್ನು ತಕ್ಷಣವೇ ತೆಗೆದುಹಾಕುವುದು. ಮುಖ್ಯಸ್ಥರು ಬ್ಯಾಂಕ್ ಖಾತೆಯನ್ನು ತೆಗೆದುಕೊಂಡು ಸಂಬಂಧಪಟ್ಟ ಬ್ಯಾಂಕಿಗೆ ಹೋಗಿ eKYC ಮಾಡಿಸಿ. ನೀವು ಈ ಮೇಲಿನ ಎಲ್ಲ ಕೆಲಸ ಮಾಡಿದ ತಕ್ಷಣವೇ ನಿಮಗೆ ಗೃಹಲಕ್ಷ್ಮಿ ಹಣ ಜಮಾ ಆಗುತ್ತದೆ. ಇದು ಸರ್ಕಾರ ಕೊಟ್ಟಂತಹ ಅಧಿಸೂಚನೆಯಾಗಿದೆ. ಫ್ರೆಂಡ್ಸ್, ಈ ನನ್ನ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.